ವಚನ ಸಾಹಿತ್ಯ ದಿನಾಚರಣೆಯನ್ನು shivamogga ದ ಕುವೆಂಪು ರಂಗಮಂದಿರದಲ್ಲಿ ಈ ದಿನ ಆಚರಣೆ ಮಾಡಲಾಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಡಾಕ್ಟರ್ ಫಾಗು ಹಳಕಟ್ಟಿಯವರ ಜನ್ಮದಿನವನ್ನ ವಚನ ಸಾಹಿತ್ಯ ದಿನಾಚರಣೆಯನ್ನಾಗಿ ಆಚರಿಸಲಾಯಿತು. ಸಹಾಯಕ ಪ್ರಾಧ್ಯಾಪಕರಾದ ಶಿವಯೋಗಿ ಹಂಚಿನಮನಿಯವರು ವಿಶೇಷ ಉಪನ್ಯಾಸವನ್ನು ನೀಡಿದರು.
ಕನ್ನಡ ಗಂಡು ಮಕ್ಕಳ ಶಾಲೆ ಕೊರತೆ ಇದೆ, ಇದನ್ನ ನಾನು ನಿವಾರಣೆ ಮಾಡಬೇಕು ಅಂತ ಅವರು ಅನ್ಕೊಂಡಂತ ಸಂದರ್ಭದಲ್ಲಿ ಅವ್ರಿಗೆ ಅವಕಾಶ ಬರುತ್ತೆ. ಅವರು ಬಿಜಾಪುರದ ಮುನ್ಸಿಪಲ್ ಕೌನ್ಸಿಲರ್ ಆಗ್ತಾರೆ. ಸಾವಿರದ ಒಂಬೈನೂರ ಆರನೇ ಇಸ್ವಿಯಲ್ಲಿ ಅವರು ಮೂರು ಕನ್ನಡ ಹೆಣ್ಣು ಮಕ್ಕಳ ಶಾಲೆ, ಏಳು ಕನ್ನಡ ಗಂಡು ಮಕ್ಕಳ ಶಾಲೆಯನ್ನ ತೆರೀತಾರೆ. ಇದು ಸಣ್ಣ ವಿಚಾರ ಅಲ್ಲ. ಅವತ್ತಿನ ಕಾಲಕ್ಕೆ ಅವರು ವೃತ್ತಿ ಪ್ರಾರಂಭ ಮಾಡಿ ಎರಡು ಮೂರು ವರ್ಷಗಳಲ್ಲಿ ಕನ್ನಡ ಮೂರು ಕನ್ನಡ ಹೆಣ್ಣು ಮಕ್ಕಳ ಶಾಲೆಯನ್ನ ಮಾಡಿದ್ರು ಅಂತ ಹೇಳಿದ್ರೆ ಕನ್ನಡದ ಮೇಲಿದ್ದಂತಹ ಅವರ ಬದ್ಧತೆ, ಕನ್ನಡದಲ್ಲಿ ಜನ ಕಲಿಕೆಯನ್ನು ಮಾಡಬೇಕು, ಕನ್ನಡದ ಹೆಣ್ಣು ಮಕ್ಕಳಿಗೆ, ಕನ್ನಡ ಕನ್ನಡದ ಮಕ್ಕಳಿಗೆ ವಿದ್ಯೆಯನ್ನ ಕೊಡಬೇಕು ಅಂತಕ್ಕಂಥ ಅವರ ಬದ್ಧತೆಯನ್ನ ನಮಗೆ ತೋರಿಸುತ್ತೆ. ಅದಕ್ಕೆ ಪೂರಕವಾಗಿ ಅಲ್ಲಿ ಶಾಲೆಗಳು ಪ್ರಾರಂಭ ಆಗುತ್ತೆ. ಹೀಗೆ ಶೈಕ್ಷಣಿಕವಾಗಿ ಕನ್ನಡವನ್ನ ಎತ್ತಿ ಹಿಡಿಬೇಕು. ಕನ್ನಡ ಉಳಿಯೋದು ಯಾವಾಗ
ವಚನ ಸಾಹಿತ್ಯ ದಿನಾಚರಣೆಯನ್ನು shivamogga ದ ಕುವೆಂಪು ರಂಗಮಂದಿರದಲ್ಲಿ ಆಚರಣೆ ಮಾಡಲಾಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಡಾಕ್ಟರ್ ಫಾಗು ಹಳಕಟ್ಟಿಯವರ ಜನ್ಮದಿನವನ್ನ ವಚನ ಸಾಹಿತ್ಯ ದಿನಾಚರಣೆಯನ್ನಾಗಿ ಆಚರಿಸಲಾಯಿತು. ಸಹಾಯಕ ಪ್ರಾಧ್ಯಾಪಕರಾದ ಶಿವಯೋಗಿ ಹಂಚಿನಮನಿಯವರು ವಿಶೇಷ ಉಪನ್ಯಾಸವನ್ನು ನೀಡಿದರು.
ಅನ್ಕೊಂಡಂತ ಸಂದರ್ಭದಲ್ಲಿ ಅವ್ರಿಗೆ ಅವಕಾಶ ಬರುತ್ತೆ. ಅವರು ಬಿಜಾಪುರದ ಮುನ್ಸಿಪಲ್ ಕೌನ್ಸಿಲರ್ ಆಗ್ತಾರೆ. ಸಾವಿರದ ಒಂಬೈನೂರ ಆರನೇ ಇಸ್ವಿಯಲ್ಲಿ ಅವರು ಮೂರು ಕನ್ನಡ ಹೆಣ್ಣು ಮಕ್ಕಳ ಶಾಲೆ, ಏಳು ಕನ್ನಡ ಗಂಡು ಮಕ್ಕಳ ಶಾಲೆಯನ್ನ ತೆರೀತಾರೆ. ಇದು ಸಣ್ಣ ವಿಚಾರ ಅಲ್ಲ. ಅವತ್ತಿನ ಕಾಲಕ್ಕೆ ಅವರು ವೃತ್ತಿ ಪ್ರಾರಂಭ ಮಾಡಿ ಎರಡು ಮೂರು ವರ್ಷಗಳಲ್ಲಿ ಕನ್ನಡ ಮೂರು ಕನ್ನಡ ಹೆಣ್ಣು ಮಕ್ಕಳ ಶಾಲೆಯನ್ನು ಮಾಡಿದ್ರು ಅಂತ ಹೇಳಿದ್ರೆ ಕನ್ನಡದ ಮೇಲಿದ್ದಂತಹ ಅವರ ಬದ್ಧತೆ, ಕನ್ನಡದಲ್ಲಿ ಜನ ಕಲಿಕೆಯನ್ನು ಮಾಡಬೇಕು, ಕನ್ನಡದ ಹೆಣ್ಣು ಮಕ್ಕಳಿಗೆ, ಕನ್ನಡ ಕನ್ನಡದ ಮಕ್ಕಳಿಗೆ ವಿದ್ಯೆಯನ್ನ ಕೊಡಬೇಕು ಅಂತಕ್ಕಂಥ ಅವರ ಬದ್ಧತೆಯನ್ನ ನಮಗೆ ತೋರಿಸುತ್ತೆ. ಅದಕ್ಕೆ ಪೂರಕವಾಗಿ ಅಲ್ಲಿ ಶಾಲೆಗಳು ಪ್ರಾರಂಭ ಆಗುತ್ತೆ. ಹೀಗೆ ಶೈಕ್ಷಣಿಕವಾಗಿ ಕನ್ನಡವನ್ನ ಎತ್ತಿ ಕನ್ನಡ ಉಳಿಯೋದು ಯಾವಾಗ?